ಹಿಂದುತ್ವದ ಪ್ರತಿಪಾದಕ ಖ್ಯಾತ ವಾಗ್ಮಿ ಚಕ್ರವರ್ತಿ ಸೂಲಿಬೇಲೆ ಅವರ ತಂದೆ ಮೂಲ ಹೊನ್ನಾವರದ ದೇವಿದಾಸ್ ಸುಬ್ರಾಯ್ ಶೇಟ್ ನಿಧನರಾಗಿದ್ದಾರೆ. ಅತ್ಯಂತ ಕಷ್ಟದ ಜೀವನದಲ್ಲಿ ಬದುಕಿ ಶ್ರಮಜೀವಿಯಾಗಿದ್ದ ಅವರು ನಾಲ್ಕಾರು ಚೀಲ ಮಂಡಕ್ಕಿಯನ್ನ ಸೈಕಲ್ಲಿಗೆ ಹೇರಿಕೊಂಡು ನಿತ್ಯ ಇಪ್ಪತ್ತೈದು ಕಿಲೋಮೀಟರ್ಗಿಂತ ದೂರದ ಹಳ್ಳಿಗಳಿಗೆ ಸೈಕಲ್ ತುಳಿದುಕೊಂಡು ಹೋಗಿ ವ್ಯಾಪಾರ ಮಾಡಿ ಬಂದು ನಂತರ ಕಾಲೇಜು ಓದುತ್ತಿದ್ದರು. ಇಡೀ ಕುಟುಂಬ ಶ್ರಮಜೀವಿಯಾಗಿತ್ತು, ಸಂಸ್ಕಾರವನ್ನು ಹೊಂದಿತ್ತು. ದೇವಿದಾಸ್ ಸುಬ್ರಾಯ್ ಶೇಟ್ ಅವರು ಹೈಸ್ಕೂಲ್ ಶಿಕ್ಷಣವನ್ನು ನ್ಯೂ ಇಂಗ್ಲಿಷ್ ಸ್ಕೂಲಿನಲ್ಲಿ ಮುಗಿಸಿ, ಕಾಲೇಜು ಶಿಕ್ಷಣವನ್ನು ಎಸ್ ಡಿ ಎಂ ಕಾಲೇಜ್ ಹೊನ್ನಾವರದಲ್ಲಿ ಮುಗಿಸಿ, ಬಿ ಎಡ್ ಶಿಕ್ಷಣ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮುಗಿಸಿದ್ದರು. ಇವರು ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸುವಿ ಬೆಂಗಳೂರು ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೇಲೆಯಲ್ಲಿ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ಶಿಕ್ಷಕ ವೃತ್ತಿಗೆ ಸೇರ್ಪಡೆಗೊಂಡಿದ್ದರು. ಇಬ್ಬರು ಮಕ್ಕಳಲ್ಲಿ ದೊಡ್ಡವಳು ಮಗಳು ಮತ್ತು ಎರಡನೆಯವರು ಚಕ್ರವರ್ತಿ ಸೂಲಿಬೇಲೆ. ಒಬ್ಬನೇ ಮಗನಿಗೆ ಆ ಕಾಲದಲ್ಲಿ ಪ್ರಸಿದ್ಧ ನಟ ಮಿಥುನ್ ಚಕ್ರವರ್ತಿಯವರ ಹೆಸರನ್ನ ತನ್ನ ಮಗನಿಗೆ ಇಟ್ಟಿದ್ದರು. ನಂತರದ ದಿನದಲ್ಲಿ ಮಗ ಚಕ್ರವರ್ತಿ ಸೂಲಿಬೇಲೆಯಾಗಿ ಸಂಸಾರ ತಾಪತ್ರಯಕ್ಕೆ ಬೀಳದೆ ಸಮಾಜಕ್ಕೆ ಸಮರ್ಪಣೆಗೊಂಡರು. ಆದರೂ ಬೇಸರ ಮಾಡದೆ ಆಶೀರ್ವಾದ ಮಾಡಿದರು. ಮಗನ ಸಾಧನೆಗೆ ಸಂತೋಷವಿತ್ತು. ದೇವಿದಾಸ್ ಸುಬ್ರಾಯ್ ಶೇಟ್ ಅವರ ನಿಧನಕ್ಕೆ ಹೊನ್ನಾವರ ಅವರ ಮೂಲ ಕುಟುಂಬ ಸಹಿತ ಹಲವು ಗಣ್ಯರು ಸಂತಾಪ ವ್ಯಕ್ತಪಡಿಸಿದ್ದಾರೆ.